ಯಾರೇ ಬಂದಲ್ಲಿ ಅತ್ತೆ ಕಾಲಿ ಸೊಸೆರಿದ್ರು ಬನ್ನಿ, ಸೊಸೆ ಕಾಲಿ ಅತ್ತೆರಿದ್ರು ಬನ್ನಿ. ಕಡ್ಡಿ ರೇ ಕಡ್ಡಿ, ಗಂಧದ ಕಡ್ಡಿ, ಬಂದ್ರಕ ಬನ್ನಿ, ಬಂದ್ರಣ ಬನ್ನಿ.
ಓಹೋ, ಏನ್ಲ ಆಗ್ಲೇ ನಮ್ಮ ಮನೆಗೆ ಸಾಲದ ಬಾಕಿನ ಹುಡಿಕೊಂಡ್ ಬಂದ್ಬಿಟ್ಟಿದ್ಯಲ್ಲ, ಹೆಂಗೆ?
ಇಲ್ಲ ರೀ, ನಿಮ್ಮನೆ ಅಂತ ಗೊತ್ತಿಲ್ಲ, ಮನ್ ಮನೆಗೆ ಹೋಗೋದು, ಕುಟ್ಟೋದು, ತಟ್ಟೋದು, ಮಾಡೋದು.
ಯಾಕೆ ಯಾರು ನಿನಗೆ ತಟ್ಲಿಲ್ವಾ?
ತಪ್ಪು ತಿಳಿಬೇಡ ಕಣ್ರಿ, ಮನ್ ಮನೆಗೆ ಹೋಗಿ ಕುಟ್ಟಿ ತಟ್ಟಿ ಮಾಡಿರ್ತಾರ ವ್ಯಾಪಾರನ.
ಏನ್ಲ ಅದು ಮಾಡೋದು?
ಅದೇ ರೀ, ಮನ್ ಮನೆ ಹೋಯ್ತೀನಿ, ಕೂಡ್ತೀನಿ, ಕಡ್ಡಿ ರೀ ಕಡ್ಡಿ, ಎಣ್ಣೆ ರೀ ಎಣ್ಣೆ ಅಂತ ಮಾಡ್ತೀನಿ.
ಅಲ್ಲ, ಯಾವಾಗ ನೋಡಿದ್ರು ಬರೀ ಡಬಲ್ ಮೀನಿಂಗಲ್ಲೇ ಮಾತಾಡ್ತೀಯಲ್ಲ ಅಂತ.
ಇಲ್ಲ ಅಸರಿ
ಹ್ಮ್.
ಅಸರಿ, ನಾ ಸೆಂಟಿನ ಗಮ್ಮತ್ತು ಹೆಂಗಿತ್ರಿ
ನೋಡು, ಆ ಸೆಂಟಿನ್ ಸುದ್ದಿ ಮಾತ್ರ ಎತ್ತಕ್ ಹೋಗ್ಬೇಡ. ಆ ಸೆಂಟಿನ್ ಸುದ್ದಿ ಏನಾದ್ರೂ ಎತ್ತದೆ ಅಂದ್ರೆ ಮಗನೇ ಹಂಗೆ ಸೊಂಟ ಮುರಿದು ಬಿಡ್ತೀನಿ.
ರೀ? ಅದೇನೈತೆ ಫಸ್ಟ್ ಹೇಳ್ರಿ.
ನೋಡು, ನಿನ್ ಸೆಂಟ್ ಹಾಕೊಳ್ಳೋದಕ್ಕಿಂತ ಮುಂಚೆ 9 ಜನ ಚುಡಾಯಿಸ್ತಾ ಇದ್ರ, ಅದೇ ನಿನ್ ಸೆಂಟು ನನ್ನ ಮೈಗೆ ತೋಗಿದ್ ಕೂಡ್ಲೆ 90 ಜನ ಚುಡಾಯಿಸಿದ್ರು. ಆ ಸಮಯದಲ್ಲಿ ಸಿಗ್ಬೇಕಾಗಿತ್ತು ಬಡ್ಡಿ ಮಗನೇ, ನಿನ್ಗೊಂದ್ ಗತಿ ಕಾಣಿಸುವೆ.
91 ಅಲ್ಲೇ ನಿಂತ ನೋಡ್ರಿ.
ಹೋಗಿ ಬಂದು ಮೂಗಿನೇ ಹಿಡ್ಕೊಂಡ್ರು ಅನ್ನೋ ಪಾಪ ಅವ್ರನ್ನ ಯಾಕ್ಲೆ ಹಿಡ್ಕೊಂಡಿಯಾ? ಸರಿ, ಮುಂದೆ ಕೇಳೀಗ, ಬೇಗ ಬೇಗ ಟೈಮ್ ಆಯ್ತದೆ.
ಇಲ್ಲಿ ನಿಮ್ಮಿಂದ ನನ್ ಸಹಾಯ ಆಗ್ಬೇಕೈತಲ್ಲ,
ನನ್ನಿಂದ ಸಹಾಯನ, ಆದ್ರೆ ಒಂದನ್ ಬಿಟ್ಟು.
ಏನ್ರಿ ಇದು?
ಅದೇ ನಮ್ಮಪ್ಪನ್ ಬಿಟ್ಟು.
ರೀ ನಿಮ್ಮ ಅಪ್ಪ ತಗ ನಾನೇನ್ರಿ ಮಾಡ್ರಿ? ಅದಲ್ಲ ರೀ, ನಮ್ಮ ಮಲಿಗಳಕ್ಕೆ ಸ್ವಲ್ಪ ನಿಮ್ ಪಕ್ಕದಲ್ಲಿ ಜಾಗ ಕೊಡ್ರಿ
ಏ ಜಾತಿಗೆಟ್ಟೋನೆ ನೀತಿಗೆಟ್ಟೋನೆ ಬಾರ್ಸರೆ ಕಪಾಲಕ್ ಮಗನೇ, ಬಾಯಿಲಿರೋದೆಲ್ಲ ಹಲ್ಲೆಲ್ಲ ಉದ್ರೋಗ್ಬಿಡ್ಬೇಕು.
ರೀ.
ಅಲ್ಲ ಕಣ್ಲ, ಏಯ್ ಅಮಿಕ ನಿಂತ್ಕೊಳ್ಳ ಒಂಚೂರು ಹೇಳ ಗಂಟ. ಅಲ್ಲ ಕಣ್ಲ, ಒಂಟಿ ಹೆಣ್ಣು ಮನೇಲಿ ಒಬ್ಳೇ ಇದ್ದಾಳೆ ಅಂತ ನೋಡ್ಕೊಂಡು ಬಾಯಿಗೆ ಬಂದಂಗ್ ಮಾತಾಡ್ತಾ ಇದೆಯಲ್ಲ ನೋಡೋ, ಮರ್ಯಾದಿಂದ ಜಾಗ ಖಾಲಿ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ಬಾಯಿ ಬಡ್ಕೊಂಡು ನಾಲ್ಕು ಜನ ಸೇರ್ಕೊಂಡು ಬಾರ್ಸ್ಬಿಡ್ತೀನಿ. ಸಾವಿರಕ ಬೇಡ ಬಿಡ್ಲ.
ತಪ್ಪು ತಿಳ್ಕೊಬೇಡಕನ್ರಿ.
ಹ್ಮ್
ನಾನು ಹೇಳಿದ್ದು ನಿಮ್ಮ ಮನೆ ಜಗಲಿ ಮೇಲೆ ರೂಮ್ ಬಾಡಿಗೆ ಕೊಡಿ ಅಂತ ಕೇಳ್ದೆ
ಹ್ಮ್ ಅಬ್ಬಾಬಾಬಾಬಾಬಾಬಾ, ರೂಮೇ ಸಾಕ? ಯಾಕೆ ಊಟದ ವ್ಯವಸ್ಥೆ ಏನಾದ್ರು ಬೇಕಾ?
ರೀ. ಅದೇನೂ ಬೇಡ ಕಣ್ರಿ, ರೂಮ್ ಕೊಟ್ರೆ ನಿಮ್ ಹೆಸರು ವ್ಯಾಪಾರ ಮಾಡ್ಕೊಂಡು ಹೆಂಗೋ ಮಲಗಿದ್ದು ನಿಮ್ ನೋಡ್ಕೊಂಡು ಹೆಂಗೋ ಹೋಯ್ತಾ ಇರ್ತೀನಿ
ಹ್ಮ್. ನೋಡು, ನಮ್ ರೂಮಲ್ಲಿದ್ರೆ ನಂದೇನು ಅಭ್ಯಂತರ ಇಲ್ಲ, ಆದ್ರೆ ನಮ್ಮ ಅಪ್ಪ ಅನ್ಸ್ಕೊಂಡು ನೋಡೋಣ ದಾಂಡಿಗ ಕಿತಾಪತಿ. ಆ ನನ್ ಮಗಂದೆ ದೊಡ್ಡ ಪ್ರಾಬ್ಲಮ್ ಕಲ.
ರೀ. ನಿಮ್ಮ ಅಪ್ಪ ನೀವು ಮತ್ತೆ ಹೇಳ್ರಿ.
ಸರಿ, ನಿಮ್ಮ ಅಪ್ಪ ಏನ್ ಮಾಡ್ತಾ ಇರ್ತಾನೆ?
ವಾಚ್ಮನ್ ಕೆಲ್ಸ.
ಎಲ್ಲಿ? ಮೈಸೂರು ಜೂಗಾರಲ್ಲ?
ಇಲ್ಲ, ಹುಚ್ಚಾಸ್ಪತ್ರೆಯಲ್ಲಿ. ಏ ಏನ್ಲ ಹೆಂಗ್ ಕೇಳ್ತಾ ಇದೀಯ ನೀನು? ನಮ್ಮ ಅಪ್ಪನ್ಗೆ ನಿಮ್ಮಂತ ಹುಡುಗರ್ನ ಕಾಯೋದೇ ದೊಡ್ಡ ಕೆಲ್ಸ.
ಸರಿ, ಇವಾಗ ನಿಮ್ಮ ಅಪ್ಪ ಎಲ್ಲಿರ್ತಾನೆ?
ಹತ್ರ ಬೈಲ್ ಹೇಳ್ತೀನಿ. ಅಲ್ಲಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಕೆಂಪಮ್ಮನ್ ಹೋಟ್ಲು, ಅಲ್ಲೇ ನಮ್ಮಪ್ಪ ಮಲಿಕೊಂಡಿರ್ತಾನೆ.
ಅಲ್ಲ ಕಣ್ರಿ, ವಯಸ್ಸಿಗೆ ಬಂದ್ರೆ ಮಗಳ ಬಪ್ಪುಟ್ಟು ಮಟ್ಕೊಂಡ್ ಬತ್ತಿಯಾನ ಆ ಕೆಂಪಿ ಹೋಟ್ಲಲ್ಲಿ ಏನ್ರಿ ನಿಮ್ಮಪ್ಪನ ಕೆಲ್ಸ?
ಹ್ಮ್ ಮಲಿಕಂಡು ಎಲ್ರು ಏನ್ಲ ಮಾಡರು? ನಿದ್ದೆ ತಾನೇ ಮಾಡ್ತಾರೆ. ಹಂಗೆ ಏನೋ ನಮ್ಮ ಅಪ್ಪನ್ಗೆ ಕೆಂಪಿ ಪಕ್ಕ ಮಲಿಕಂಡ್ರೆ ನಿದ್ದೆ ಜಾಸ್ತಿ ಬರ್ತದೆ ಅಂತ ಹೋಗಿ ಮಲಿಕತ್ತಾನೆ.
ನಿಮ್ಮಪ್ಪ ಕೇಳಿ ಬಡ್ಡಿ ಮಗ ನಿದ್ದೆ ಮಾಡಕ್ ಹೋದ ಹೋಗಿಲ್ಲ, ಬೇರೆ ಏನೋ ಮಾಡಕ್ ಹೋಗೋಣ.
ಅದು ಬಾ, ನನ್ ಕಟ್ಕೊಂಡೆ ಏನು ಕಿಸಿನಾರ ನೀ ನಮ್ಮ ಅಪ್ಪನ್ ತಕ್ಕ ಯಾಕೋದಿಯಾ? ಸರಿ ಹೋಗಮ್ಮ.
ಆಯ್ತು ನಡೀರಿ.
ಬಾ ಮತ್ತೆ.